ನಮಸ್ಕಾರ. ದಾಶರಥಿ ದರ್ಶನದ ಕೊನೆಯ ಭಾಗ ಕ ತಪ್ಪದೆ ನೀವು ನೋಡಲೇಬೇಕು. ಪಟ್ಲ ಸತೀಶ್ ಶೆಟ್ಟಿ ಗಾನಸಾರಥ್ಯ ಭವ್ಯಶ್ರೀ ಕುಲ್ಕುಂದ ಸುಮಧುರ ಕಂಠದ ಭಾಗದಲ್ಲಿ ನೋಡಿ ಮೂಡಿ ಬರ್ತಾ ಇದೆ. ದಯವಿಟ್ಟು ವೀಕ್ಷಿಸಿ, ಸಹಕರಿಸಿ, polali santhu vlogs subscribe ಮಾಡಿ.
ದೊರೆತ ನಿಮ್ಮಯ ಜನಕ ಹರಿದುದನಯ ಹೊಣೆಯು ಹರಿದುದನಯ ಹೊಣೆಯು ಮುಂದಿನ ರಾಮನಿಗೆ ಅರಸಿಯೆನಿಸಿರುವ ಸೌಭಾಗ್ಯವನ್ನು ಪಡೆದಿಲ್ಲದಿಂದ ಹರಸುತ ಭೂಮಿಗೆ ತರಳರಿರ ನಿಮಗಿಂದು ದೊರೆತ ನಿಮ್ಮಯ ಜನಕ ಹರಿದುದನಯ ಹೊಣೆಯು.
ಧನ್ಯವಾದ.
ರಾಮ.
ಯಾವ ಶುಭ ದಿನದ ಪ್ರತೀಕ್ಷೆಯಲ್ಲಿ ದಿನ ಕಳೆದೆನೋ, ಯಾವ ಸೌಭಾಗ್ಯಕ್ಕಾಗಿ ನೀನು ಇಷ್ಟು ದಿನ ಪರಿತಪಿಸಿತ್ತು, ಆ ಶುಭಗಳಿಗೆ ಇಂದು ಒದಗಿ ಬಂದಿದೆ.
ಯಾವುದಮ್ಮ?
ನನ್ನ ಜೀವನದ ಗುರುತರ ಹೊಣೆ ಇಂದು ಕಾಣ್ತೀವಿ. ಶ್ರೀರಾಮಚಂದ್ರನ ಮಡದಿಯಾಗಿ, ದಶರಥನ ಅಯೋಧ್ಯೆಯ ಸೊಸೆಯಾಗಿ ನಾನು ಇಷ್ಟು ಸಮಯ ನಿರ್ವಹಿಸಬೇಕಾದಂತಹ ಎಲ್ಲವನ್ನೂ ಮಾಡಿದ್ದೇನೆ.
ಬಳಿಕ ತರಳರ ಬೆರಸಿ ಬಳಿಕ ತರಳರ ಬೆರಸಿಯೇ ರಾಮನ ಚೆಲುವ ಚರಣಕ್ಕೆ ಮಣಿದು ರಾಮನ ಚೆಲುವ ಚರಣಕ್ಕೆ ಮಣಿದು.
ನನ್ನ ಪಾಲಿಗೆ ಪರಮ ಪೂಜನೀಯವಾದಂತಹ ಈ ಚೆಲುವ ಚರಣಕ್ಕೆ ನಿಮ್ಮನ್ನು ಒಪ್ಪಿಸಿದ್ದೇನೆ. ಮಕ್ಕಳೇ, ಸೌಭಾಗ್ಯವಂತರಾಗಿ ಸತ್ಕೀರ್ತಿವಂತರಾಗಿ ಸೂರ್ಯವಂಶದ ಧವಳ ಚರಿತ್ರೆಗೆ ಕುಂದು ಬಾರದಂತೆ ಬಾಳು.
ಮುನಿಕುಲ ತಿಲಕಗೆ ಅಭಿನಮಿಸುತ್ತಲೆಂದಳು. ಮುನಿಕುಲ ತಿಲಕಗೆ ಅಭಿನಮಿಸುತ್ತಲೆಂದಳು ಜನಕನಂದನಿ.
ಮುನಿವರ್ಯ,
ಹ್ಮ್.
ಅಯ್ಯ.
ಇಳೆಯರಸನಿ ಸನ್ನಿಧಿಯೊಳು ಇನ್ನಿಳೆಯನಂದನಿಗಿಲ್ಲ ಶಾಶ್ವತ ನಿಲೆಯೋ. ಇಳೆಯರಸನಿಗೆ ಈ ಸನ್ನಿಧಿಯೊಳು ಇನ್ನು ಇಳೆಯ ನಂದನಿಗಿಲ್ಲ ಶಾಶ್ವತ ನೆಲೆಯೋ. ಕರೆಯುವಳೌವೆ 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 ಯವಳನು ಸೇರಿಕೊಂಡ ಪೆನ್ನು. ಆ ಆ ಆ ಆ
ಸುಂದರಾತ್ಮಜೆ, ಸರ್ವಾಸನೆಗಳನ್ನು ಕಳೆದುಕೊಂಡು ಪರಿತಪಿಸುವಂತಹ ವೇಳೆ.
ಸೀತಾ.
ಕಾಣುತ್ತಲ ಮಹಿಪ ಮೈ ಮರೆದನು ಮೈ ಮರೆದನು.
ರಾಮ, ಸ್ವಸ್ಥಮಾನಸನಾಗು. ದುಃಖಿಸುವುದಕ್ಕೆ ಇದು ಕಾಲವಲ್ಲ. ವಿಶ್ವಾಮಿತ್ರರ ಶಿಷ್ಯ ನೀನು. ಕರ್ತವ್ಯಂ ದೈವಮಾಹ್ನಿಕಂ. ಯಾಗ ಸಮಾಪ್ತಿಯತ್ತ ಮನ ಮಾಡು.
ಹೌದು ಹೌದು, ಆತ್ಮಾನೋ ಮಾನುಷಂ ಮನ್ಯೆ, ನಾನು ಮನುಷ್ಯನಿದ್ದೇನೆ ಮನುಷ್ಯನಿದ್ದೇನೆ ಅಂತ ಹೇಳುತ್ತಲೇ ಬದುಕಿದವ. ನಾನು ಮನುಷ್ಯನಾಗಿಯೇ ಉಳಿದೆ. ನಮ್ಮನ್ನು ಬಿಟ್ಟು ಭೂಗರ್ಭವನ್ನು ಸೇರಿದಂತಹ ಸೀತೆ ನಾವೆಲ್ಲ ನೋಡುತ್ತಿದ್ದ ಹಾಗೆ ದೇವತ್ವಕ್ಕೇರಿದಳು, ದೇವಿಯಾದಳು ದೇವಿಯಾದಳು. ಕರ್ತವ್ಯ ಮುಖ್ಯ ಎನ್ನುವುದಾಗಿ ಉಪದೇಶಿಸುತ್ತಿದ್ದಂತಹ ನನಗಿಂದು ಕರ್ತವ್ಯದ ಹೊಣೆ ಭಾರವಾಗಿದೆ. ಆದರೂ ಅನಿವಾರ್ಯ, ವಹಿಸದೆ ನಿರ್ವಾಹವಿಲ್ಲ.
ಹಾ.
ಯಾಗ ಸಮಾಪ್ತಿಯತ್ತ ಮನಸ್ಸು ಮಾಡಬೇಕು. ಬನ್ನಿ ಬನ್ನಿ.
ಬಾಲಿತ್ತ ಚರಣ ಭರದಿ ರಥಿ ಏಕೆ ಕಾರಣವ ಪೇಳು ಭರದಿ.
ನಿತ್ಯವೂ ರಾಮನ ಬದುಕಿನಲ್ಲಿ ಇನ್ನು ದುಗುಡವಲ್ಲದೆ ಮತ್ತೊಂದಿಲ್ಲ. ಹಣೆಗೆ ಕೈ ಹಚ್ಚಿ ನಾನು ಕುಳಿತಿರುವಂತಹ ಕಾಲಕ್ಕೆ ಧಾವಿಸಿ ಬಂದಿರುವೆ ಹನುಮಂತ. ನುಡಿದರೆ ಮುತ್ತಿನ ಹಾರದಂತಿರಬೇಕು ಎನ್ನುವ ಹಾಗೆ ನಿನ್ನ ಮಾತುಗಳನ್ನು ಕೇಳಿದವರು ಹೇಳುತ್ತಾರೆ. ಆ ವಿಲಂಬಿತ ಅದ್ಭುತ ನೇರವಾಗಿ ಮಾತು ಹೇಳುವುದಿಲ್ಲ, ನಿಮ್ಮ ಅಪೇಕ್ಷೆಗೆ ಅನುವು ಮಾಡಿಕೊಡ್ತೇನೆ. ಆದರೆ ನಮ್ಮ ಆನಂತರದಲ್ಲಿ ಅಯೋಧ್ಯೆ ಅರಾಜಕವಾಯಿತು, ಇಷ್ಟರವರೆಗಿದ್ದಂತಹ ರಾಮರಾಜ್ಯ ಹೇಳ ಹೆಸರಿಲ್ಲದಂತೆ ಹೋಯಿತು ಎನ್ನುವುದಾಗಬಾರದು. ನಮ್ಮ ಆನಂತರದಲ್ಲಿ ಇಲ್ಲಿಯ ಪ್ರಜೆಗಳನ್ನು ತಮ್ಮ ಮಕ್ಕಳಂತೆ ಆಳ್ವಿಕೆಕೊಂಡು ಆಳ್ವಿಕೆ ಮಾಡಿಕೊಂಡು ಬರುವವರು ಬೇಕು. ಆದರೆ ಯಾರು ಎನ್ನುವಂತಹ ಪ್ರಶ್ನೆಗೆ ನೀನು ಹೇಳಿದ್ದೀಯಲ್ಲ, ಕುಶನಿಗೆ ಕೊಡುವುದು ಅಲ್ಲ, ಹಾಗೆ ಮಾಡುವುದಕ್ಕಾಗುವುದಿಲ್ಲ. ಒಬ್ಬನಿಗೆ ಬೇಡ ಎನ್ನುವ ತೀರ್ಮಾನಕ್ಕೆ ಬಂದಿದ್ದೇನೆ. ಸಮಸ್ತ ಅವನಿಯನ್ನು ನನಗಿಬ್ಬರು ಮಕ್ಕಳು, ಹಾಗೆಯೇ ನಿಮಗೂ ಉಭಯರು ಮಕ್ಕಳು, ಎಲ್ಲರಿಗೂ ಒಟ್ಟು ಎಂಟು ಮಂದಿ ಮಕ್ಕಳು. ಆ ಮಕ್ಕಳು ಎಲ್ಲಿದ್ದಾರೆ? ಒಮ್ಮೆ ಇತ್ತ ಬರಲಿ, ಒಮ್ಮೆ ಇತ್ತ ಬರಲಿ. ಮಕ್ಕಳೇ, ನಿಮ್ಮನ್ನು ಕಂಡಾಕ್ಷಣಕ್ಕೆ ಆನಂದ ಉಕ್ಕಿ ಬರುತ್ತದೆ.
ಜನಕ,
ಇಲ್ಲಿ ಏನು ಮಾತುಕತೆ ನಡೆಯಿತೋ ಎಲ್ಲವನ್ನೂ ನೀವು ಆಲಿಸಿದವರಲ್ಲವೇ?
ಹೌದಪ್ಪ.
ನೀವು ಹಿಂದೆ ಇದ್ದವರು ಈಗ ಮುಂಗಡೆಗೆ ಕರೆದಿದ್ದೇನೆ.
ಹಾ
ಆದ್ದರಿಂದಲೇ ಸಮಸ್ತ ಅಯೋಧ್ಯೆಯನ್ನು ಎಂಟು ಪಾಲಾಗಿಸಿ ನಿಮಗೆಲ್ಲವರಿಗೂ ಕೊಡುವವನಿದ್ದೇನೆ.
ಹಾ ತಂದೆ,
ಕುಶ, ನೀನು ಕುಶಾವತಿಯನ್ನು ಆಳ್ವಿಕೆ ಮಾಡಿಕೊಂಡು ಬಾ.
ಆಗಲಪ್ಪ,
ಲವ, ನಿನ್ನ ಪಾಲಿಗೆ ಶ್ರಾವಸ್ತಿಪುರವನ್ನು ನಾನು ಕರುಣಿಸಿದ್ದೇನೆ, ಅದನ್ನು ಆಳ್ವಿಕೆ ಮಾಡಿಕೊಂಡು ಬಾ. ಭರತಕುಮಾರನಾದಂತಹ ತಕ್ಷ, ನೀನು ತಕ್ಷಶಿಲೆಯನ್ನು ಆಳ್ವಿಕೆ ಮಾಡಿಕೊಂಡು ಬಾ. ಪುಷ್ಕಳ, ನೀನು ಪುಷ್ಕಳಾವತಿಯನ್ನು ಆಳ್ವಿಕೆ ಮಾಡಿಕೊಂಡು ಬಾ. ಲಕ್ಷ್ಮಣಕುಮಾರರಾದಂತಹ ಅಂಗದ, ನೀನು ತಾರಾಪಥವನ್ನು ಆಳ್ವಿಕೆ ಮಾಡಿಕೊಂಡು ಬಾ. ಚಂದ್ರಕೇತು, ನೀನು ಚಂದ್ರವತಿ ನಗರವನ್ನು ಆಳ್ವಿಕೆ ಮಾಡಿಕೊಂಡು ಬಾ. ಇನ್ನು ಶತ್ರುಘ್ನ ಕುಮಾರರಲ್ಲಿ ಸುಬಾಹು, ನಿನ್ನ ಅಯ್ಯನೇ ಲವಣಾಸುರನನ್ನು ಕೊಂದು ಗೆದ್ದು ಪಡೆದಂತಹ ಮಧುರಾವತಿಯನ್ನು ನೀನು ಆಳ್ವಿಕೆ ಮಾಡಿಕೊಂಡು ಬಾ. ಮತ್ತೆ ಶತ್ರುಘಾತಿ ಶ್ರಾವಸ್ತಿಪುರವನ್ನು, ವೈದುಷ್ಯ ವೈದಿಷ್ಯ ನಗರವನ್ನು ಆಳ್ವಿಕೆ ಮಾಡಿಕೊಂಡು ಬಾ. ಸೂರ್ಯವಂಶದ ಕೀರ್ತಿಗೆ ಒಂದಿಷ್ಟು ಕುಂದಾಗದಂತೆ ಆಳ್ವಿಕೆ ಮಾಡಿಕೊಂಡು ಬನ್ನಿ. ಹೋಗಿ ಮತ್ತೆ
ನಿಮ್ಮ ಮಾತಿನಂತೆ ನಡೆದುಕೊಳ್ಳುತ್ತೇನೆ.
ಹೋಗಿ. ಗುರುಗಳೇ, ರಾಮ, ಇನ್ನು ಹೊರಟು ನಿಲ್ಲುತ್ತೇನೆ ನಾನು. ಸುಗ್ರೀವ, ವಾನರ ಮುಖ್ಯರೇ, ನಿಮಗೂ ನನ್ನ ಮಾತು ಕೇಳಿಸಿತಲ್ಲ. ನಾನು ಹೊರಡುವುದಕ್ಕೆ ಒಂದು ಅಪ್ಪಣೆ ಕೊಡ್ತೀರಾ?
ಶ್ರೀರಾಮ, ಈಗಾಗಲೇ ಕಿಷ್ಕಿಂಧೆಯನ್ನು ಅಂಗದನಿಗಿಟ್ಟು ನಿನ್ನ ಜೊತೆ ಪರಂಧಾಮವನ್ನು ಐದು ಆಸೆಯಲ್ಲಿ ಬಂದಿದ್ದೇನೆ.
ಹಾ, ಹ್ಮ್ ಸುಗ್ರೀವ ಸುಗ್ರೀವ ಸುಗ್ರೀವ, ಎಂತಹ ಸಕಲ ಪ್ರಾಣಿ!
ಶಬರಿಯ ಮಾತನ್ನು ಕೇಳಿ ಪಂಪಾ ಸರೋವರದತ್ತ ಬಂದು ವೃಕ್ಷಮುಖದಲ್ಲಿ ಇದ್ದಂತಹ ನಿನ್ನೊಡನೆ ತುಲ್ಯಾರಿ ಮಿತ್ರತ್ವವನ್ನು ನಾನು ಕೈಗೊಂಡುದು. ಅರ್ಥಾತ್ ನಿನಗೆ ಯಾರು ಶತ್ರುಗಳು ಅವರು ನನಗೂ ಶತ್ರುಗಳು, ಯಾರು ಮಿತ್ರರು ಅವರು ನನಗೂ ಮಿತ್ರರು ಮಿತ್ರರು ಎನ್ನುವ ಹಾಗೆ. ಆದ್ದರಿಂದಲೇ ಅಂದು ರಾವಣನ ಕಿರೀಟವನ್ನು ಅಪಹರಿಸುವುದಕ್ಕೆ ನೀನು ಉದ್ಯುಕ್ತನಾದಂತಹ ಕಾಲದಲ್ಲಿ ನಿನ್ನನ್ನು ಆಕ್ಷೇಪಿಸಿದೆ. ಎಲ್ಲಿಯಾದರೂ ನಿನ್ನ ಜೀವಕ್ಕೆ ಧಕ್ಕೆ ಒದಗಿತು ಅಂತಾದರೆ ನಾನು ಮತ್ತೆ ಬದುಕುವುದಕ್ಕೆ ಸಾಧ್ಯ ಉಂಟೆ ಎನ್ನುವ ಕಾರಣದಿಂದಲ್ಲದೆ ಅನ್ಯ ಕಾರಣಗಳಿಂದಲ್ಲ. ಆದ್ದರಿಂದಲೇ ಸುಗ್ರೀವ, ನೀನು ನನ್ನ ಜೊತೆ ಬರುವುದೇ ಹೌದಾದರೆ ನಿನ್ನನ್ನು ಬಿಟ್ಟು ನನಗೆ ಯಾವ ಪರಂಧಾಮವೂ ಬೇಕಾಗಿಲ್ಲ, ಯಾವ ವೈಕುಂಠವೂ ಬೇಕಾಗಿಲ್ಲ. ನೀನು ನನ್ನ ಜೊತೆಯಾಗಿ ಬಾ ಆಗಲೇಬೇಕು.
ದೇವ, ರಾಮನಾಮದ ಬಲದಿಂದ ಬದುಕಿದವ ನೀನಿಲ್ಲದಿದ್ದರೆ ನಾನೆಂತಿರಲಿ ಪ್ರಭು, ನನಗೂ ಅಪ್ಪಣೆಯಾಗಲಿ.
ಹ್ಮ್ ಹಾ ಹಾ ಹ್ಮ್ ಹನುಮಂತ ಆಗದು ಕೂಡದು.
ಶ್ರೀರಾಮ.
ಎಲ್ಲವರಿಗೂ ಅವರವರು ಪಡೆದುಕೊಂಡು ಬಂದಂತಹ ಒಂದು ಕರ್ತವ್ಯ ಎನ್ನುವುದುಂಟು. ಆ ಕರ್ತವ್ಯವನ್ನು ಮೀರಿ ಯಾರೂ ವ್ಯವಹರಿಸುವುದಕ್ಕೆ ಸಾಧ್ಯವಾಗುವುದಿಲ್ಲ, ವ್ಯವಹರಿಸಬಾರದು. ನೋಡು, ನಾನು ಹುಟ್ಟುವ ಪೂರ್ವದಲ್ಲಿ ನೆರೆಕೂದಲನ್ನು ಹೊಂದಿರುವಂತಹ ವಸಿಷ್ಠರು ಅವರಿಗೆ ಕರ್ತವ್ಯವೇನು ಎನ್ನುವುದು ಗೊತ್ತು. ನನಗಾಗಿ ಅವರು ಕರ್ತವ್ಯವನ್ನು ಮುಖರಾಗುತ್ತಾರೆ ಹೊರತು ಅವರು ನನ್ನ ಜೊತೆ ಬರುವುದಕ್ಕೆ ಆಶಿಸುವುದಿಲ್ಲ. ಹಾಗೇ ನಿಮಗೊಂದು ಕರ್ತವ್ಯ. ಆ ತನಕವೂ ನೀವಿರಬೇಕು, ಇರಬೇಕು. ರಾಮಕಥೆಯನ್ನು ಹೇಳುತ್ತಾ ಶ್ರವಣ ಮಾಡುತ್ತಾ ಇರಬೇಕು. ಯಾಕೆ ಹೇಳು? ನೀನು ನನ್ನಿಂದಲೇ ಚಿರಂಜೀವತ್ವವನ್ನು ಪಡೆದವ. ನೀನು ಮಾತ್ರ ಅಲ್ಲ, ಅದು ಅದು ಶರಣನಾದಂತಹ ವಿಭೀಷಣನಿದ್ದಾನೆ. ಬ್ರಹ್ಮದೇವನಿಂದಲೇ ಚಿರಂಜೀವಿತ್ವವನ್ನು ವರವಾಗಿ ಪಡೆದವ, ನನ್ನದಾದಂತಹ ಭಕ್ತಿಯನ್ನು ವರವಾಗಿ ಪಡೆದವ. ನನ್ನ ಕಾರುಣ್ಯದಿಂದಾಗಿ ಅವನೂ ಚಿರಂಜೀವಿಯಾಗಿದ್ದಾನೆ.
ಹ್ಮ್.
ಮತ್ತೆ ಜಾಂಬವ ದೇವರು ಹುಟ್ಟುತ್ತಲೇ ಬ್ರಹ್ಮ ಸಂಕಲ್ಪದಿಂದ ಚಿರಂಜೀವಿತ್ವವನ್ನು ಪಡೆದವರು.
ಹ.
ಇನ್ನು ಅಲ್ಲಿದ್ದಾರಲ್ಲ ಇಬ್ಬರು ಚಿನ್ನರು, ಮೈಂದ ದಿವಿದರು, ಯಮಳರಾದಂತಹ ಅಶ್ವಿನಿ ದೇವತೆಗಳ ಅಂಶ ಸಂಪನ್ನರಾಗಿ ಉತ್ಪತ್ತಿಯಾದವರು, ಅಮೃತ ಪ್ರಾಶನದಿಂದ ಚಿರಂಜೀವಿತ್ವವನ್ನು ಪಡೆದವರು. ಈ ನೀವು ಐವರು ಇಲ್ಲಿಯೇ ಇರಬೇಕು.
ಹ್ಮ್.
ಯೋಗ್ಯ ಸಂದರ್ಭದಲ್ಲಿ ಯೋಗ್ಯ ಕಾಲದಲ್ಲಿ ನಿಮಗೆ ಮೋಕ್ಷವನ್ನು ನಾನು ಕರುಣಿಸ್ತೇನೆ. ಅಷ್ಟರವರೆಗೆ ಭೂತಳದಲ್ಲಿ ಸೂರ್ಯಚಂದ್ರನಿರುವವರೆಗೆ ಬದುಕಿ ಬಾಳಿ ಬಾಳಿ.
ನಿನ್ನಪ್ಪಣೆ ಪ್ರಭುವೆ, ಎಲ್ಲೆಲ್ಲಿ ನಿನ್ನ ಕತೆ ನಡೆಯುತ್ತದೆಯೋ ಅಲ್ಲಲ್ಲಿ ನತಮಸ್ತಕನಾಗಿ ಮೈಯೆಲ್ಲ ಕಿವಿಯಾಗಿ ನಿನ್ನ ಕಥೆಯನ್ನು ಕೇಳುತ್ತೇನೆ.
ಹ್ಮ್ ಹ್ಮ್ ಹ್ಮ್
ನಿನ್ನ ಕತೆ ಕೇಳಲು ಬಂದ ಪ್ರತಿಯೊಬ್ಬರನ್ನು ನಾನು ನಿನ್ನನ್ನೇ ನೋಡುತ್ತೇನೆ.
ಹ್ಮ್ ಹಾ
ಅಲ್ಲಿ ನೋಡಲು ರಾಮ, ಇಲ್ಲಿ ನೋಡಲು ರಾಮ, ಎಲ್ಲೆಲ್ಲಿ ನೋಡಿದರೂ ರಾಮ.
ಹ್ಮ್ ಹಾ ಹಾ ಹ್ಮ್ ಮತ್ತೆ
ಅಲ್ಲ ರಾಮ, ನಿನ್ನ ಕತೆ ಕೇಳಲು ಬಂದ ಪ್ರತಿಯೊಬ್ಬರನ್ನು ನೀನು ರಾಮನಾಗಿಸು.
ರಾಮಕಥೆಯನ್ನು ಕೇಳುವುದಕ್ಕೆ ಯಾರು ಬರ್ತಾರೋ, ಭಕ್ತಿಯಿಂದ ಇರ್ತಾರೋ ಅವರು ಸಾಕ್ಷಾತ್ ರಾಮರೇ ಆಗುತ್ತಾರೆ, ಸಾಕ್ಷಾತ್ ರಾಮರೇ ಆಗುತ್ತಾರೆ.
ಹ್ಮ್. ಅಭಯ ಬರಲಿ ತಂದೆ.
ಸರಿಯಪ್ಪ, ಸರಿಯಪ್ಪ, ಹೋಗಿ ಬರ್ತೇನೆ. ನಾನು ಪರಂಧಾಮವನ್ನು ಸೇರುವಂತಹ ಇಚ್ಛೆಯನ್ನು ವ್ಯಕ್ತಪಡಿಸಿ ಹೊರಟು ನಿಂತ ಕಾಲಕ್ಕೆ ನೋಡಿದಿರಾ, ಭೂಗರ್ಭೆಯನ್ನು ಭೂಗರ್ಭವನ್ನು ಸೇರಿದಂತಹ ಸೀತೆ ನಿಜ ರೂಪದಿಂದ ಬಂದು ನನ್ನ ವಾಮಭಾಗವನ್ನು ಅಲಂಕರಿಸುತ್ತಾ ಇದ್ದಾಳೆ. ತಾನೂ ನನ್ನ ಜೊತೆಗೆ ಪರಂಧಾಮವನ್ನು ಸೇರು ಐದುವಂತಹ ಇಚ್ಛೆಯನ್ನು ವ್ಯಕ್ತಪಡಿಸ್ತಾ ಇದ್ದಾಳೆ. ಸತಿ, ನಿನಗೆ ಆ ಹೊತ್ತು ಅಪವಾದದ ಹೊರೆಯನ್ನು ಹೊರಿಸಿದ್ದಕ್ಕೆ ನನಗೆ ಕ್ಷಮೆ ಇರಲಿ, ಕ್ಷಮೆ ಇರಲಿ, ಕ್ಷಮೆ ಇರಲಿ.
ಇಲ್ಲ.
ಗುರುಗಳೇ, ಸರಿ, ಇನ್ನು ವಿಳಂಬವಿಲ್ಲ.
ರಾಮ,
ನೀವೇ ಹೇಳಿಕೊಟ್ಟ ಹಾಗೆ ಪರಂಧಾಮವನ್ನು ಸೇರುವುದಕ್ಕೆ ಬೇಕಾದಂತಹ ಧಾರ್ಮಿಕ ವಿಧಿಗಳನ್ನೆಲ್ಲ ಪೂರೈಸಿದ ಹಾಗಾಯಿತು. ಇದು ಇದು ನೀವು ಕೊಟ್ಟಂತಹ ದರ್ಭೆಯ ಎರಡು ಕಟ್ಟುಗಳನ್ನು ನನ್ನ ಉಭಯ ಹಸ್ತಗಳಲ್ಲಿ ಹಿಡಿದುಕೊಂಡಿದ್ದೇನೆ. ಪರಂಧಾಮಕ್ಕೆ ಯೋಗ್ಯವಾದಂತಹ ಉಡುಪುಗಳನ್ನು ಧರಿಸಿಕೊಂಡ ಹಾಗಾಯಿತು. ಅಗ್ನಿಹೋತ್ರದ ಬೆಂಕಿಯನ್ನು ಬ್ರಾಹ್ಮಣರು ಹಿಡಿದು ಮುಂದೆ ಸಾಗುತ್ತಿರುವ ಹಾಗೆ ರಾಜಸೂಯಾಧ್ವರಕ್ಕೆ ಹಿಡಿಯುವಂತಹ ಶೋಭಾಯಮಾನವಾದಂತಹ ಶ್ವೇತ ಛತ್ರ ಹಿಂಬಾಲಿಸುತ್ತಿರುವ ಹಾಗೆ ನಮ್ಮವರನ್ನೆಲ್ಲ ಕೊಡುತ್ತಾ ಆ ಮಂತ್ರೋಚ್ಚಾರಣೆಯನ್ನು ಮಾಡುತ್ತಾ ಮುಂದೆ ಸಾಗೋಣ, ಮುಂದೆ ಸಾಗೋಣ, ಮುಂದೆ ಸಾಗೋಣ, ಮುಂದೆ ಸಾಗೋಣ, ಮುಂದೆ ಸಾಗೋಣ. ಮಂತ್ರೋಚ್ಚಾರಣೆಯನ್ನು ಮಾಡುತ್ತಾ ಮಾಡುತ್ತಾ ನಾವು ಬಂದು ಸೇರಿದ್ದೇ ಸರಯೂ ನದಿಯ ತೀರ. ಇನ್ನು.
ತಿಣುಕಿದನು ಮುನಿರಾಯ ರಾಮಾಯಣದ ಶೋಕದ ಭಾರದಲ್ಲಿ. ತಿಣುಕಿದನು ಮುನಿರಾಯ ರಾಮಾಯಣದ ಶೋಕದ ಭಾರದಲ್ಲಿ ತಾನೆನೆದ ವಾಸ್ತವವೆಂದು ಅಶೋಕವನೆಯ ಸೊಗಸು.
ಇನ್ನು ಮುಂದಿನ ಭಾಗ ಮುಂದುವರೆಯಲಿದೆ. ದಯವಿಟ್ಟು ವೀಕ್ಷಿಸಿ, ಸಹಕರಿಸಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ. Thank you so much.